ಬಿರಾಡ್ತಾ ಇದೆ ಇಲ್ಲೇ ನೋಡಿ, ಆ ಧೂಳು ನೋಡಿ ಹೆಂಗಿದೆ. ಹಿಂಗೆ ಸರ್ಕ್ ಅಂತ ಓಪನ್ ಮಾಡೋದು, ಸರ್ಕ್ ಅಂತ ಹಾಕೋದು, ತಿರುಗಿಸೋದು, ಆನ್ ಆಯ್ತು. ಇಲ್ಲಿ ನೋಡು ಗುರು, ರೋಡ್ ಎಷ್ಟು ಕೆಟ್ಟದಾಗಿದೆ ಇಲ್ಲಿ. ಅಲ್ಲಿದ್ದ ಚೆನ್ನಾಗಿತ್ತು. ಏಯಪ್ಪ, ಯೋ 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 ಯೋ, ಅಳ್ಳಾಡಿ ಎಲ್ಲ ಅಳ್ಳಾಡ್ತಾ ಇದೆ ಇಲ್ಲಿ. ಇದು ಹೆಂಗೆ ಅಂದರೆ ನಮ್ಮ ಅಂದರೆ ಫಾರ್ ಎಕ್ಸಾಂಪಲ್ ನಮ್ಮ ಗೌರ್ಮೆಂಟ್ಗಳ ಥರ ಚೆನ್ನಾಗಿ ಆಳ್ವಿಕೆ ಮಾಡ್ಕೊಂಡು ಬರ್ತಾರೆ. ಇನ್ನೇನು ಲಾಸ್ಟಲ್ಲಿ ಎಲೆಕ್ಷನ್ ಬಂತು ಅನ್ನೋ ಟೈಮಲ್ಲಿ ಅಥವಾ ಯಾವುದಾದ್ರೂ ಒಂದು ಟೈಮ್ ಬಂದಿದ ತಕ್ಷಣ ಹೆಂಗೆ ಸರ್ಕಾರಗಳೆಲ್ಲ ಬಿದ್ದೋಗ್ತವೆ ನೋಡಿ, ಹಂಗೆ ಸೆಂಟ್ರಲ್ಲಿ ಹಾಳಾಗೋಗ್ಬಿಡೋದು. ಆಮೇಲೆ ನೋಡಿ ಹೆಂಗೆ, ನೋಡಿ ಎಷ್ಟು ಚೆನ್ನಾಗಿದೆ ಇವಾಗ. ಹಿಂಗೆ ಕತೆ ರೋಡ್ಗಳದು. ನನಗೆ ಗೊತ್ತಾಯ್ತು, ನೋಡಿದೆ ಬಾ,
ಡೋರ್ ಓಪನ್ ಅದ್ ಹೆಂಗ್ ಬರುತ್ತೆ?
ಮಾಡಲ್ಲ ಬಾ, ನುಗ್ಗು ಹಂಗೆ ಹಂಗೆ ನುಗ್ಗು
ಅದ್ ಹೆಂಗೆ ಲಾಕ್ ಓಪನ್ ಮಾಡ್ದೆ ಹೆಂಗೆ?
ಬಾ.
ಅಲ್ಲಿ ನೋಡ್ದೆ ನಾನು ನಿನ್ನ.
ಹಾ ಹೌದಾ?
ಹಾ, ಫ್ರೂಟ್ ಜ್ಯೂಸ್ ಯಾಕದು ನಾನು ತೋರಿಸ್ದೆ, ನೀನ್ ನೋಡಿಲ್ಲ, ಸ್ಟ್ರೈಟ್ ನೋಡ್ಕೊಂಡ್ ಬಂದೆ.
ಕೈ ಹಾಕೋದು, ಕೈ ತೋರ್ಸೋದು ಹಿಂಗೆ. ಹಾ
ಏನ್ ಜೋಬಲ್ಲಿ ಇಡ,
ಹಾಂ ಇಡು, ಆಯ್ತು.
ಈ ಕಡೆ ಪರ್ಸ್ ಇದೆ. ಇದನ್ನೇ ಮೊದ್ಲೇ ಇಟ್ಕೊಂಡ್ಬಿಟ್ಟು
ನಾನೇನು ಲಗೇಜ್ ಕ್ಯಾರಿಯರ್ ಅನ್ಕೊಂಬಿಟ್ಟಿದ್ಯಾ?
ಒಂಥರ ಹಂಗೆ.
ಹಾಂ ಬಾ. ಇಷ್ಟೊಂದು ರಶ್ ಆಗ್ಬಿಟ್ಟಿದೆ, ಏನಾದ್ರು ಊಟ ಗೀಟ ಕೊಡ್ತಾರೋ ಪ್ರಸಾದ ಏನಾದ್ರು ಕೊಡ್ತಾರೋ ಹೆಂಗಪ್ಪ? ಇಲ್ಲ ಟಿಕೆಟ್ ಏನು ಇಷ್ಟೊಂದು ರಶ್ ಇಲ್ಲಿ? Usually Sunday usually Sunday traffic ಇರಲ್ಲ. ಕನಕಪುರ ರೋಡಲ್ಲಿ ಇವತ್ತು ಹೆವಿ ಟ್ರಾಫಿಕ್ಕು, ಫುಲ್ ಟ್ರಾಫಿಕ್ ಇದೆ ಗುರು. ಸಿಗ್ನಲಾ ಇವಾಗ ಬಿಟ್ಟರು ಸಿಗ್ನಲ್. ಸೊ ಈಗ ನಾವು ಕೊಡಬೇಕಾಗಿರೋ ಐಟಮ್ಗಳು three sixty degree camera and GoPro battery charger, ಮತ್ತು ನಮ್ಮ ಗೋಪ್ರೋ ಹೀರೋ ಏಯ್ಟು ಹಳೆ ಕ್ಯಾಮ್ರಾ ಅದು, ಏನಾದರೂ ಬ್ಯಾಟ್ರಿ ಮೂರಿದೆ, ತೊಗೊಂಡೋಗಿ ಕೊಟ್ಬಿಟ್ಟು ಹೋಗೋಣ.
ನಮ್ಮ ಕರುನಾಡು ನಾಟಿ ಪಲಾವ್ ಕಡೆ ಬಂದ್ವಿ. ಹೆಚ್ಚು ಕಡಿಮೆ ಒಂದು ಹದಿನೈದು ಇಪ್ಪತ್ತು ದಿನ ಆಗಿತ್ತು ಬಂದು. ಏನ್ ಸರ್, ಎಲ್ಲಿ ಯಾರು ಇಲ್ವಾ? ಓ, ಇಬ್ರು ಭಟ್ರಾಗ್ಬಿಟ್ಟವ್ರೆ ಇವರು, ಹಾರ್ಡ್ ವರ್ಕಿಂಗ್ ಪೀಪಲ್ಸ್. ನಮಸ್ಕಾರ. ಯಾವ್ರಾ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ರಾ?
ಏನೋ ಹೊಟ್ಟೆ ಪಾಡು ಮಾಡ್ಬೇಕಲ್ಲ.
ಹೌದೌದು, ಕೇಳಿಸ್ ಕೇಳಿಸ್ತು.
ಚಿಕನ್ ಬಿರಿಯಾನಿ, ಎರಡು ರೈಸ್, ಎರಡು ರೈಸ್, ಏನೋ ಒಂದು ಪಲಾವ್.
Happy journey.
Thank you.
ಥೈಲ್ಯಾಂಡಲ್ಲಿ ಹುಷಾರು, ಏನೇನೋ ಇರುತ್ತೆ, ಹೆಂಗೆಂಗೋ ಇರುತ್ತೆ, <laughs> ನಿಮಗೆ ಗೊತ್ತಿಲ್ಲದೆ ಇರೋದಾ?
ಯಾಕೆ ಅಷ್ಟೊಂದು ನಾಚ್ಕೊಂತ ಇದ್ದೀರಾ?
ಆ ಎಸ್, ನೀವು ನೋಡ್ಬೇಕಲ್ಲ ನಾಳೆ, ಅದಕ್ಕೆ ಆಶಾ ಅದು ಹುಷಾರಾಗಿ ಆರಾಮಾಗಿ.
ಯಾಕೆ ನಾಚ್ಕೊಂತ ಇದ್ದೀರಾ? ನೀವೇ ನಾಚ್ಕೊಂತ ಇದ್ದೀರಾ ಬೇಜಾರು. ಎಕ್ಸ್ಪೀರಿಯನ್ಸಾ? ಎಕ್ಸ್ಪೀರಿಯನ್ಸಾ? ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸಾ?
ಏ ಇಲ್ಲಪ್ಪ, ಏ ನೋ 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 ನೋ, ಆರಾಮಾಗಿ ಹುಷಾರಾಗಿ ಹೊರ್ಟು ಬನ್ನಿ.
ನಾವು ಹೋಗ್ತೀವಿ ತಿನ್ನಕ್ಕೆ, ನಾವು ಹೋಗಿ ತಿನ್ನಕ್ಕೆ ಸಿಕ್ಪಾಕಿದೆಲ್ಲ ತಿನ್ನೋದು.
ಏನೇನೋ ತಿನ್ಬೇಡಿ, ಏನೇನೋ ತಿಂದು ಬೇದಿಗಳು ಮಾಡ್ಕೊಳಕ್ ಹೋಗ್ಬೇಡಿ, ಬೇದಿ ಆಗ್ಬಿಡುತ್ತೆ bro.
ಆದ್ರೆ ಎರಡು ಆಫರ್ ತಗೊಂತೀವಿ.
Happy happy journey bro.
Thank you bro.
ಏನೇನೋ ತಿನ್ಬೇಡಿ, ನೋಡ್ಕೊಂತೀನಿ, ಹುಷಾರಾಗಿ ಹೋಗಿ ಬನ್ನಿ.
ನಾವು ಹೋಗುವುದೇ ತಿನ್ನುವುದಕ್ಕೆ, ನಾವು ಹೋಗುವುದೇ ತಿನ್ನುವುದಕ್ಕೆ. ನಿಂತರಣ
ಏನು ಏನು
ಏನು ಗೊತ್ತಿಲ್ಲ. ನೀವು ನೋಡಕ್ ಹೋಗ್ತೀರಾ, ನಾವು ತಿನ್ನಕ್ ಹೋಗ್ತೀವಿ.
ಆಯ್ತು,
ನೀವು ಎಂಜಾಯ್ ಮಾಡಕ್ ಹೋಯ್ತೀರಾ, ನಾವು ಕಷ್ಟ ಪಡಕ್ ಹೋಗ್ತೀವಿ. ಕೆಲ್ಸಕ್ಕೋಸ್ಕರ ಹೋಗ್ತೀವಿ.
ನಾವು ಕೆಲ್ಸಕ್ಕೋಸ್ಕರನೇ ಹೋಗಿದ್ದು. ಬಾ ಬ್ರೋ.
ಹೋಲಿ ಬ್ರೋ, ಸೆವೆನ್ ತರ್ಟಿ ಫೈವ್ ಆಯಿತು.
ಆ ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ.
ನಾಳೆ ನಾಲ್ಕಾಗ್ಯಾ?
ಊರು
ಸೆವೆನ್ ತರ್ಟಿ ಫೈವ್ ಬಿಲ್ ತಗೊಳ್ಳಿ.
ಕೊಟ್ಟಲ್ಲ ಅವಾಗಲೇ. ಯಾಕೆ ಎಷ್ಟು ಸರಿ ಕೊಡೋದು ಬಿಲ್ಲು? ಇಪ್ಪತ್ತು ಸರಿ ಕೊಡ್ತಾರ ಬಿಲ್ ನಿಮಗೆ? ಹೋಗ್ರಿ ರೀ.
ಕಾಸು ಬಿಲ್ ನಿಮ್ಮ ಹತ್ರ ಇರುತ್ತಾನೆ.
ಹಾಂ ಅದೇ ಈಗ
ಸಂಜಿತು ಬಿಲ್ ತೊಗೊಳ್ಳಿ. ಹಲೋ ಹೇಳಿ,
ಬರ್ಲಾ? ಬಾಯ್.
ಬಿಲ್ ಕೊಡಿಲ್ಲ, ಪಾರ್ಟಿ ಕೊಡಿ.
ಕೊಟ್ಟಿದ್ದೀನಿ. ಹಾ ಹಾ
ಬಾಯ್ ಮಾಡಿ.
ಬಾಯ್ ಬ್ರೋ, ಬಾಯ್ ಬ್ರೋ. ಸಂಜಿತ್ ಅವರು ಪಾರ್ಟಿ ಕೊಡಿಸಿ ಪಾರ್ಟಿ ಕೊಡಿಸಿ ಅಂತ ಇಟ್ಕೊಂಡ್ಬಿಟ್ಟಿದ್ದಾರೆ. ಯಾಕೆ ಅಂತಂದರೆ ನಾನು ಕಾರ್ ತಗೊಂಡಾಗಿದ್ದಾನು ಪಾರ್ಟಿ ಕೊಡ್ಸೋಕ್ಕಾಗಿಲ್ಲ ಅವ್ರಿಗೆ, ಟ್ರೀಟು ಕೊಡಿಸಿಲ್ಲ, ಬರ್ಡೇ ಟ್ರೀಟು ಕೊಡಿಸಿಲ್ಲ. ಏಪ್ರಿಲು ಮೇ ಮತ್ತು ಜೂನ್ ಮಿಡಲ್ವರೆಗೂ ಹೊಸ ಮನೆ ಶಿಫ್ಟ್ ಮಾಡಿದ್ದು, ಮತ್ತು ಕಾರ್ ತೊಗೊಂಡಿದ್ದು, ಹೊಸ ಮನೆಗೆ ಅಡ್ ಅಡ್ವಾನ್ಸ್ ಒಂದು ಲಕ್ಷ, ಕಾರ್ ಡೌನ್ ಪೇಮೆಂಟು ಸ್ವಲ್ಪ ಜಾಸ್ತಿ ಕೊಟ್ಟೆ. ಸೊ ಎಲ್ಲ ಒಟ್ಟಿಗೆ ಕೊಟ್ಬಿಟ್ಟು ಫಿನಾನ್ಷಿಯಲಿ ಒಂಚೂರು ಕ್ರಿಟಿಕಲ್ ಆಗಿದೆ, ಸ್ವಲ್ಪ ಕಷ್ಟ ಆಯಿತು, ಕೊಟ್ಟಿರಲಿಲ್ಲ. ಹಂಗಾಗಿ ಕಾರ್ ಟೈರ್ ಮಾರ್ಕೋತೀನಿ ನಾನು ಅಂತ ಹೇಳ್ತಾರೆ ಅವಾಗವಾಗ. ಇರಲಿ, ಆದಷ್ಟು ಬೇಗ ಟ್ರೀಟ್ ಕೊಡಿಸ್ಬೇಕು. ಈ ಥರ ನಿಮ್ಮ ಗ್ರೂಪಲ್ಲಿ ಯಾರಾದರೂ ಏನಾದ್ರು ತೊಗೊಂಡು ಪಾರ್ಟಿ ಕೊಡಿಸ್ದೆ ಪೆಂಡಿಂಗ್ ಇಟ್ಕೊಂಡಿರೋರ್ನ ಹೆಸರನ್ನ ಕಮೆಂಟ್ ಮಾಡಿ. ಸಿಗೋಣ.